Hi friends, ನಾನು ನಿಮ್ಮ ಸಿಂಪಲ್ ಶಿವು ಮಾತಾಡ್ತಾ ಇರೋದು. ಇವತ್ತು ನಾನು ಕಂಠೀರವ ಸ್ಟುಡಿಯೋಗೆ ಬಂದಿದ್ದೆ. ತುಂಬ ಅನ್ಎಕ್ಸ್ಪೆಕ್ಟೆಡ್ ಆಗಿ ನಮ್ಮ ಒಬ್ಬರು Hero ಸಿಕ್ಕಿದ್ರು, ನಮ್ಮ ಪ್ರೀತಮ್ ಅವರು. ಹೇಗಿದ್ದೀರಾ ಬ್ರೋ?
ಏ ತುಂಬ ಚೆನ್ನಾಗಿ, ನೀವು ಹೇಗಿದ್ದೀರಾ?
ನಾನು ಚೆನ್ನಾಗಿದ್ದೀನಿ. ನಿಮ್ಮ ಕಾಲೇಜ್ ಕಲಾವಿದದಲ್ಲಿ ಒಂದು ಅತ್ಯುತ್ತಮ ಪಾತ್ರ ಮಾಡಿದ್ರಿ, ಸೈಕಾಗಿ ವಿಲನ್ ಪಾತ್ರ ಮಾಡಿದ್ರಿ.
ಹೌದು ಹೌದು.
ಅದರಿಂದ ಏನು ರೆಸ್ಪಾನ್ಸ್ ಸಿಕ್ತು, ಹೆಂಗೆ, ಏನು ಕತೆ ಹೇಳಿ.
ಮೊದಲನೇದಾಗಿ ಆ ಪಾತ್ರ ಮಾಡೋದಕ್ಕೆ ನಂಗೆ ತುಂಬ ಇಷ್ಟ ಇತ್ತು.
ಹ್ಞೂ
ಆ್ಯಂಡ್ ಆ ಪಾತ್ರಕ್ಕೆ ಸಿಕ್ಕಿರೋ ಮೆಚ್ಚುಗೆ ನಂಗೆ ತುಂಬ ಇಷ್ಟ ಆಯಿತು.
ಹ್ಞೂ
Because ಎಲ್ಲ ಜನರು ರೆಕಗ್ನೈಸ್ ಹಾಗೆ ಮಾಡ್ತಾಯಿದ್ದಾರೆ, ತುಂಬ ಚೆನ್ನಾಗಿ ಮಾಡಿದ್ದೀರಾ ಅಂತ ಅನ್ನಿಸ್ತು.
ಹ್ಞೂ ಹ್ಞೂ
ಆ್ಯಂಡ್ ಯಾರಿಗೂ ಕೂಡ ಒಂದು ಲಾಸ್ಟ್ ಎಂಡ್ ತನಕನೂ ಗೊತ್ತಿರಲಿಲ್ಲ ನಾನೇ ವಿಲನ್ ಅಂತ. ಬಟ್ ಅಟ್ ಲಾಸ್ಟ್ ರಿವೀಲ್ ಆಗಿದ್ದಕ್ಕೆ ಎಲ್ಲರೂ ಖುಷಿ ಆಯಿತು.
ಹೌದು. ಹ್ಞೂ
ಆ್ಯಂಡ್ ಎಲ್ರಿಗೂ ನಾನು ಈ ಥರ ಮಾಡಬಹುದಾ ಅನ್ನೋದೊಂದು ಬಂತು. Because ನೋಡೋದಕ್ಕೆ ಲೈಕ್ ಏನೋ ಸಾಫ್ಟ್ ಆಗಿದ್ರು ವಿಲನ್ ಪಾತ್ರ ಮಾಡ್ಬೋದಂತ ಒಂದು ಡೌಟ್ ಇತ್ತು ಅವರಿಗೆ. ಬಟ್ ಚೆನ್ನಾಗಿ ಮಾಡಿದ್ದೀನಿ, ಸೊ ತುಂಬ ಖುಷಿ ಆಯಿತು.
ಅದೇ ಬ್ರೋ, ನಾನು ಕೇಳೋದು, ಒಬ್ಬ ಕಲಾವಿದನಾಗಿ ನೀವು ಹ್ಯಾಂಡ್ಸಮ್ Hero ಥರ ಕಾಣ್ತಾ ಇದ್ದೀರಾ, ಆದರೆ ಫಿಲಮಲ್ಲಿ ಯಾಕೆ ಅಷ್ಟು ಚೆನ್ನಾಗಿ ವಿಲನ್ ಆಗಿ ಮಾಡಿದ್ದೀರಾ?
ಡೈರೆಕ್ಟರ್ನ ಕೇಳಿ ಬ್ರೋ.
ಅದು ಅಷ್ಟು ಚೆನ್ನಾಗಿ ಹೆಂಗೆ ಬಂತು ಆ್ಯಕ್ಟಿಂಗ್ ಅಂತ?
ಇಲ್ಲ, ಅದು ಆ್ಯಕ್ಚುಲಿ ಅಂದರೆ ಪಾತ್ರಕ್ಕೆ ತಕ್ಕಂಗೆ ಮೋಲ್ಡ್ ಆಗ್ತೀನಿ ಬ್ರೋ ನಾನು ಅಷ್ಟೇ. ಅಂದರೆ ಪಾತ್ರ ಹಿಂಗೆ ಇರಬೇಕು ಹಂಗೆ ಇರಬೇಕು ಅಂತ ಇದು ಮಾಡಲ್ಲ, ಪಾತ್ರ ಹೆಂಗೆ ಬರುತ್ತೋ ನಾನು ಹಂಗೆ ಮೋಲ್ಡ್ ಆಗ್ತೀನಿ ಅಷ್ಟೇ ಬ್ರೋ.
ಓಕೆ ಓಕೆ ಒಟ್ಟಿನಲ್ಲಿ ತುಂಬ ಚೆನ್ನಾಗಿ ಮಾಡಿದ್ರಿ ಆ ಪಾತ್ರ.
Thank you bro.
Next ಯಾವ ಫಿಲಮ್ ಬ್ರೋ ನಿಮ್ಮದು?
ಈಗ ಸ್ಟಾರ್ ಸುವರ್ಣದಲ್ಲಿ ಒಂದು Serial ಮಾಡ್ತಾಯಿದ್ದೀನಿ, ಜಯಲಲಿತಾ ಅಂತ.
ಹ್ಞೂ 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 ಹ್ಞೂ
ಆ್ಯಂಡ್ ಸಿನಿಮಾ ಗಣೇಶ್ ಸರ್ದು your sincerely Ram ಅಂತ ನಡೀತಿದೆ. ಆ್ಯಂಡ್ ಅಪ್ಕಮಿಂಗ್ ಪ್ರಾಜೆಕ್ಟ್ಸ್ ಆದಷ್ಟು ಬೇಗ ತಿಳಿಸ್ತೀನಿ bro.
Okay, ಅಲ್ಲ, ಎಲ್ಲದಕ್ಕೂ ಒಳ್ಳೆಯದಾಗಲಿ. ಮತ್ತೊಮ್ಮೆ ಆಲ್ the best. ಹೀಗೆ ಒಳ್ಳೆ Hero ಆಗಿ ಮುಂದೆ ಬೇಗ ಬನ್ನಿ, serial ಮತ್ತು Hero ಆಗಿ ಬೇಗ ಬನ್ನಿ.
Thank you, thank you so much. Thank you,
All the best.
thank thank you so much bro.
ಮತ್ತು ತುಂಬ ಸಿಕ್ಕಿದ್ದಕ್ಕೆ thank you so much.
It's okay.